ನಾವೇನೋ ಒಂದು ಕಾಸ್ಟ್ಯೂಮ್ ಹಾಕೊಳ್ಳುವಾಗ, ಓಲೆ ಹಾಕೊಳ್ಳುವಾಗ ಯಾರನ್ನಾದ್ರೂ ಒಬ್ರು ಫ್ರೆಂಡನ್ನ ನಾನಂತೂ ಕೇಳ್ತೀನಿ, ಇದು ಚೆನ್ನಾಗಿದೆಯಾ, ಇದು ಚೆನ್ನಾಗಿದೆ. ಸೊ ನೀವು ಯಾರನ್ನ ಒ- ಒಂದು ಡಿಪೆಂಡ್ ಆಗ್ಬಿಟ್ಟಿರ್ತೀವಿ ನಾವು, ಏ ಇವ್ರು ಹೇಳಿದ್ರೇ ನಾನು ಇದು ಹಾಕೊಳ್ಳೋದು ಅಂತ. ಸೊ ಆ ರೀತಿ ತುಂಬ ಕ್ಲೋಸ್ ಅಂತ ಅಂದ್ರೆ
ಏನಾದರೂ C C T V camera ಏನಾದರೂ ನಮ್ಮ ಸೆಟ್ಟಲ್ಲಿ ಇಟ್ಟಿದ್ದೀರಾ ನೀವು? ಆ್ಯಕ್ಚುಲಿ ಅದು ಸೇಮ್, I mean exactly ನನಗೆ ಕೇಳಬೇಕಾಗಿರೋ ಕ್ವಶನ್ನೇ ಕೇಳಿದ್ರಿ ಇವಾಗ ನೀವು. ನಾನು ತುಂಬ ಡಿಪೆಂಡ್ ಆಗಿರೋದು ಅಂದರೆ ನನ್ನ ಅತ್ತಿಗೆ. ನಾನು ಬರೀ ರೀಲ್ ಕ್ಯಾರೆಕ್ಟರಲ್ಲಿ ಅವ್ರಿಗೆ ಫೇವರ್ ಅಥವಾ ಅವರೇ ನನಗೆಲ್ಲ ಅಲ್ಲ, ರಿಯಲ್ ಕ್ಯಾರೆಕ್ಟ್ರಲ್ಲೂ ಅವರೇ ನನಗೆಲ್ಲ ಆ್ಯಕ್ಚುಲಿ.
ಯಾರು, ಅಮೃತನಾ?
ಹೆಂಗೆ ಗೊತ್ತಾಯ್ತು ನಿಮಗೆ?
ನಮಗೆಲ್ಲ ಗೊತ್ತಾಗುತ್ತೆ, ನಾವು ಗೊತ್ತಲ್ಲ.
ಹೌದು, ಎಕ್ಸಾಕ್ಟ್ಲಿ ಅಮೃತಕ್ಕ. ಅವ್ರು ಬರೀ ಅತ್ತಿಗೆ ಅಲ್ಲ ನನಗೆ, ಅಮ್ಮ ಥರ. ನನ್ನ ನಾನು ಅವ್ರಿಗೆ ಅಕ್ಕ ಅಕ್ಕ ಅಂತ ಕರೀಲ್ಲ, ಅಮ್ಮಕ್ಕ ಅಂತ ಕರಿತೀನಿ. ಅಯ್ಯ, ಫಸ್ಟ್ ಅಮ್ಮ, ಆಮೇಲೆ ಅಕ್ಕ, ಅಮ್ಮ ಅಕ್ಕ ಅಂತ ಒಟ್ಟಿಗೆ ಕರಿತೀನಿ ಅವರಿಗೆ. ಅಷ್ಟು ಪ್ರೀತಿಗೆ ತೋರಿಸ್ತಾರೆ ನನ್ನ ಮೇಲೆ. ಬರೀ ರೀಲ್ ಕ್ಯಾರೆಕ್ಟ್ರಲ್ಲ, ರಿಯಲ್ ಲೈಫಲ್ಲೂ ನಾವಿಬ್ಬರು ರಿಲೇಷನ್ಸ್ ಆ್ಯಕ್ಚುಲಿ. ನನಗೆ ಅವರ ಹಸ್ಬೆಂಡ್ ನನಗೆ ಅತ್ತೆ ಮಗ ಆಗ್ತಾರೆ. ಸೊ ಆ ರಕ್ತ ಸಂಬಂಧಕ್ಕಿಂತ ಇದು ಜಾಸ್ತಿ ಕನೆಕ್ಷನ್ ನಮಗೆ. ಅವ್ರಿಗೆ ಗೊತ್ತಿಲ್ಲದೇ ನನಗೆ ತುಂಬ ಪ್ರೀತಿ ತೋರಿಸ್ತಿದ್ರು. ನಾನಂದರೆ ಸಖತ್ ಇಷ್ಟ ಅವರಿಗೂ, ನನಗಂತೂ ಅವರೇ ಎಲ್ಲ ಅನ್ನೋ ಥರ ಸೆಟ್ಟಲ್ಲಿ. ಇನ್ಫ್ಯಾಕ್ಟ್ ನನ್ಗೆ ಕೆಲವೊಂದು ಡೈಲಾಗ್ ಗೊತ್ತಾಗಿಲ್ಲ ಅಂದರೆ ನಾನು ಹಿಂಗೆ ನೋಡ್ತಾ ಇರ್ತೀನಿ ಅಕ್ಕನ ಮುಖನ. ಇಂಥ ಕೆಲವೊಂದು ನನಗೆ ಕನ್ನಡ ವರ್ಡ್ಸ್ ಸ್ಪಷ್ಟತೆ ಇಲ್ಲ ಅಂದಾಗ ಅವ್ರಿಗೆ ಅವ್ರನ್ನ ಹಿಂಗೆ ನೋಡ್ತೀನಿ. ಆಮೇಲೆ ಅದನ್ನು ಅವ್ರು ಇಮಿಡಿಯೇಟ್ ಚೇಂಜ್ ಮಾಡ್ಕೊಡ್ತಾರೆ, ಅಕ್ಕ ನನಗೆ ಹಿಂಗೆ ತಗೋ, ಹಿಂಗಾಗುತ್ತೆ, ಈ ಥರ ಹೇಳು, ಅದೇ ಅರ್ಥ ಬರುತ್ತೆ ಅಂತ. ಸೊ ಬರೀ ಡೈಲಾಗ್ ತೊಗೊಳೋದಲ್ಲ, ನನ್ನ ಕಾಸ್ಟ್ಯೂಮ್, ನನ್ನ ಇಯರಿಂಗ್ಸ್, ನನ್ನ ಫಿಂಗರ್ ರಿಂಗ್ಸ್, ನನ್ನ ಚೈನ್ ಏನೇನು ಹಾಕಬೇಕು, ಅವ್ರು ಇಲ್ಲದೆ ನನ್ನ ಡಿಸಿಷನ್ನೇ ತೊಗೊಳಲ್ಲ. ಅವ್ರು ಅವ್ರು ಇರಲೇಬೇಕು ನನಗೆ. ಅವ್ರು ಇಲ್ಲದೆ ಫುಲ್ ನಾನು ಅದೇ ಯೋಚನೆ ಮಾಡ್ತೀನಿ, ಈ ಸೀರಿಯಲ್ ಬಿಟ್ಟು ನಾನು ಬೇರೆ ಸೀರಿಯಲ್ಗೆ ಹೋದರೆ ಹೆಂಗಪ್ಪ. ಕ ನಾನು ಆ್ಯಕ್ಚುಲಿ ಈ ಸೀರಿಯಲ್ ಮಾಡ್ಬೇಕಾದ್ರೆ ಇನ್ನೊಂದು ಎರಡು ಮೂರು ಸೀರಿಯಲ್ ಮಾಡ್ತಿದ್ನಲ್ಲ, ಅವಾಗೆಲ್ಲ ನಾನು ಮೆಸೇಜ್ ಹಾಕ್ತಿದ್ದೆ, ಅಕ್ಕ ನಂಗೆ ಕಷ್ಟ ಆಗ್ತಿದೆ ಇಲ್ಲಿ ಎಲ್ಲ ಇಯರಿಂಗ್ಸ್ ಎಲ್ಲ ಸೆಲೆಕ್ಟ್ ಮಾಡ್ಕೊಳ್ಳೋದಕ್ಕೆ, ನೀವು ಇರಬೇಕಿತ್ತು ಅಂತ. ಈ ಥರ ಎಲ್ಲ ಇದೆ ನಂದು ಆ್ಯಕ್ಚುಲಿ. ಅವರು ಪುಟ್ಟ ಹಿಂಗೆ ಹೇಳಿದ್ರೆ ಹೆಂಗೆ, ನೀನು ಕಲ್ತ್ಕೋಬೇಕಲ್ವ ಅಂತ ಹೇಳ್ ಎಷ್ಟು ಸ್ವೀಟಾಗಿ ಮಾತಾಡ್ತಾರೆ ಗೊತ್ತಾ. ಒಂದು ದಿನನೂ ಏಕವಚನದಲ್ಲಿ ಮಾತಾಡ್ಸಿದ್ದೆ ಇಲ್ಲ, ಹೋಗೇ ಬಾರ ಅಂತ, ಪುಟ್ಟ ಹೋಗು ಬಾ ಯಾಕೋ ಹಾಗೆ ಮಾತಾಡ್ಸೋದು ಅಕ್ಕ ನನಗೆ. ಸೊ ಒಂಥರ ಇನ್ಫ್ಯಾಕ್ಟ್ ಡೈರೆಕ್ಟ್ರು ಕೂಡ ಕೂಡ ಕೇಳಿದ್ದಾರೆ ನನ್ನ ಹತ್ರ, ಏನು ನೀವು ಅಮೃತ ಅವ್ರು ಇಲ್ಲ ಅಂದರೆ ಆ್ಯಕ್ಟೇ ಮಾಡಲ್ವಾ ಅಂತ. ಇಲ್ಲ ಸರ್, ಸಾಧ್ಯನೇ ಇಲ್ಲ ಅಂತ ನಾನು ಹೇಳಿ ಹೇಳಿದ್ದು ಉಂಟು actually. So she is my inspiration. ನಾನು ರೆಡಿ ಆಗೋದ್ರಲ್ಲೂ ಇರಲಿ, ನಾನು ಎಷ್ಟೊಂದು ಕಲ್ತಿದ್ದೀನಿ ಅವರಿಂದ. ಆ್ಯಕ್ಟಿಂಗೇ ಆಗಲಿ, ಅವ್ರ ಕಣ್ಣು ಎಕ್ಸ್ಪ್ರೆಷನ್ ಆಗಿರ್ಬೋದು, ನಿಮಗೆ ಗೊತ್ತು ಅವ್ರ ಕಣ್ಣು ಎಷ್ಟು ಪ್ರಿಟಿ ಆಗಿದೆ ಅಂತ.
She is anchor also, right?
ಅದಕ್ಕೆ
Before ಇಂಡಸ್ಟ್ರಿಗೆ ಬರೋಕ್ಕಿಂತ ಮೊದಲು she is
ಹೌದು, she was anchor, ಹೌದು. ಸೊ ಕೆಲವು ಟೈಮಲ್ಲಿ ನಾನು ಅವ್ರ ಕಣ್ಣು ನೋಡುವಾಗಲೂ ಹೆದರ್ಕೊಂತ ಇರ್ತೀನಿ. ಹಿಂಗೆ ನೋಡಿ ಅವರು, ನಾನು ಏನಾದರೂ ಡೈಲಾಗ್ ಹೇಳ್ಬೇಕಾದ್ರೆ ನಂದು ಫುಲ್ ಫನ್ ಲವಿಂಗ್ ಡೈಲಾಗ್ ಇರುತ್ತಲ್ವ, ಅವ್ರು ಹಿಂಗೆ ನೋಡ್ತಾರೆ ಒಂದ್ಸಲ, ಅಕ್ಕ ಪ್ಲೀಸ್ ಹಂಗೆ ನೋಡಬೇಡಿ, ನನಗೆ ಭಯ ಆಗುತ್ತೆ ಅಂತ. ಇವತ್ತಿಗೂ ಕೂಡ ಅಕ್ಕ ನೀವು ನೀವು ಡೈಲಾಗ್ ಹೇಳ್ಬೇಕಾದ್ರೆ ನನ್ನ ನೋಡಿ ಸಾಕು, ನಾನು ಡೈಲಾಗ್ ತಗೋಬೇಕಾದ್ರೆ ನೀವು ಕ್ಯಾಮ್ರಾ ಫೇವರೇ ಇದೆ ಅಂತ ಹಿಂಗೆ ತಿರುಗಿಸ್ಬಿಟ್ಟಿರ್ತೀನಿ ಅವ್ರನ್ನ. ನನ್ನ ನನ್ನ ಕಡೆ ನೋಡಬಾರ್ದು ಅಂದರೆ ಕೆಲವೊಂದು ಏನಾದರೂ ತುಂಬ ನಾನು ಹಠ ಮಾಡೋದೆಲ್ಲ ಇರುತ್ತೆ ಸಮ್ಟೈಮ್ಸ್ ಸೀನ್ಸ್ ಎಲ್ಲ. ಸೊ ಹಾಗೆಲ್ಲ ಇದ್ದಾಗ ನಂಗೆ ಕಷ್ಟ ಆಗುತ್ತೆ, ನೀವು ನೋಡಬೇಡಿ ನನ್ನನ್ನು ಅಂತ ಅಂದ್ಬಿಟ್ಟು ತಿರುಗಿಸ್ಬಿಟ್ಟಿರ್ತೀನಿ. ಎಷ್ಟು ಪ್ರೀತಿ ಇದೆಯೋ ಅಷ್ಟೇ ಭಯನೂ ಇದೆ, ಅಷ್ಟೇ ರೆಸ್ಪೆಕ್ಟು ಇದೆ ಅಕ್ಕ ಅಂದರೆ ನನಗೆ. ಸೊ ಎಲ್ಲದಕ್ಕೂ ನಾನು ಇವತ್ತು ನಾನು ಹೆಂಗೆ ರೆಡಿ ಆಗಬೇಕು ಅನ್ನೋದನ್ನು ಅರ್ಧ ನಾನು ಅವರಿಂದನೇ ಕಲ್ತಿದಿರೋದು. So thank you so much ಅಕ್ಕ, I love you so much ಅಮೃತಕ್ಕ, ಅಮ್ಮಕ್ಕ.
ಓಕೆ, ಈಗ ವಿಲ್ಲನ್ ಪಾತ್ರ ಮಾಡೋರ್ನ ಹುಡ್ಕೊಂಡು ಬಂದಿದೀವಿ ಅಂತ ಅಂದ್ರೆ ಅಂದ್ರೆ ಒಬ್ರು ಜೀವನದಲ್ಲಿ ಹೀರೋಯಿನ್ ಆಗ್ತಾರ ಏನೋ ಗೊತ್ತಿಲ್ಲ ನಂಗಂತೂ ಅದು, ಬಟ್ ಎಲ್ಲೋದ್ರೂ ಕ್ವೆಶನ್ ಮಾರ್ಕ್.
ಯಾರಾದರೂ ಯಾರಾದರೂ ಇದ್ರೆ ಹೇಳಿ ಅಲ್ಲ, ಯಾರಾದರೂ ಒಳ್ಳೆ ಹುಡುಗ ಇದ್ರೆ.
ಏ ಹೇಳ್ಬಿಡಿ, ಕ್ವಾಲಿಟೀಸ್ ಹೇಳ್ಬಿಡಿ, ಬರುತ್ತೆ ಅಪ್ಲಿಕೇಶನ್ಸ್.
ಓಕೆ, ಅದನ್ನ ಬೇಕಾದ್ರೆ ಹೇಳ್ತೀನಿ. ವೈಟಾಗಿರಬೇಕು ನೋಡೋದಕ್ಕೆ, ಆಯಿತಾ? ಬೆಳ್ಳಗೆ ನನ್ನ ಥರ ಇದ್ದರೆ ಕಲರ್ ಸಾಕು ನನಗೆ. ಆಮೇಲೆ ಹೈಟ್ ಇರಬೇಕು. ಮಿಡ್ ನೈಟ್ ಐಸ್ ಕ್ರೀಮ್ ತಿನ್ನೋದಂದರೆ oh I just love ice creams, ಆಯಿತಾ? ನನಗೆ ಮಿಡ್ ನೈಟ್ ಐಸ್ ಕ್ರೀಮ್ ತಿನ್ನೋಕೆ ಕರ್ಕೊಂಡು ಹೋಗಬೇಕು, ಆಯಿತಾ? ಅದು ಆಫ್ಟರ್ ಟ್ವೆಲ್, ಆಯಿತಾ? ಮಿಡ್ ನೈಟ್ ಅಂದರೆ ಅಫ್ಕೋರ್ಸ್ ಆಫ್ಟರ್ ಟ್ವೆಲ್ ಅಲ್ವಾ? <laughs> ಸೊ ಹನ್ನೆರಡು ಗಂಟೆ ರಾತ್ರಿಗೆ ಐಸ್ ಕ್ರೀಮ್ ತಿನ್ನೋಕೆ ಕರ್ಕೊಂಡು ಹೋಗ್ಬೇಕು. ಮತ್ತು ಅವಾಗವಾಗ ನನಗೆ ಸರ್ಪ್ರೈಸಸ್ ಕೊಡ್ತಾ ಇರಬೇಕು ಏನಾದರೂ. ಅದು ನಾನು ತುಂಬ ದೊಡ್ಡ ದೊಡ್ಡದೇನೋ ಕೇಳಲ್ಲ, ಚಿಕ್ಕ ಚಿಕ್ಕದಾದರೂ ಓಕೆ. ಈ ಥರ ಒಂದು ಫಿಂಗರ್ ರಿಂಗ್ ತಂದು ಕೊಟ್ರು ನಂಗೆ ಖುಷಿ ಆಗುತ್ತೆ.
ಡೈಮಂಡ್ದಾ ಪ್ಲಾಟಿನಮ್ಮ?
ಅದು ಅವ್ರಿಗೆ ಬಿಟ್ಟಿದ್ದು ಅಷ್ಟೇ. ಇನ್ನೇನು ಜಾ ಚಿನ್ನ ಕೇಳಲ್ಲ, ಒಡವೆ ಕೇಳಲ್ಲ, ಏನೂ ಕೇಳಲ್ಲ ನಾನು. ಇಷ್ಟೇ ಕೇಳೋದು ನಾನು ಅಷ್ಟೇ. ಚೆನ್ನಾಗಿ ಕ್ಯೂಟಾಗಿ ನೋಡಿಕೊಂಡ್ರೆ ಸಾಕು.
ಇದನ್ನ ನಿಮ್ಮ ಫ್ರೆಂಡ್ ವಿನೋದ್ ಅವ್ರು ನೋಡಿದ್ರೆ ನಿಜವಾಗ್ಲೂ ಹಾರ್ಟ್ ಫೇಲ್ ಆಗುತ್ತೆ ಅವ್ರಿಗೆ. ಅವ್ರು ಹೇಳಿದ್ದು ಒಂದು ಕ್ವಾಲಿಟೀಸ್ ಹುಡುಗಿರಲ್ಲಿ ಇರಬೇಕು ಅಂದಿದ್ದು ಒಂದು ಕೂಡ ಇವರಲ್ಲಿಲ್ಲ. ಸೊ ಇವರು ಲವರ್ಸ್ ಆಗೋಕ್ಕೆ ಸಾಧ್ಯನೇ ಇಲ್ಲ. ಫ್ರೆಂಡ್ಸ್ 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 ನಾನೇ ಹೇಳ್ತಿದ್ದೀನಿ. ಓಕೆ, ಅಲ್ಲ ಅದು ಅಪಾರ್ಥ ಮಾಡ್ಕೊಂಡಿದ್ರು ಕಮೆಂಟ್ಸ್ ಮುಖಾಂತರ.
ಫ್ರೆಂಡ್ಸೇ ಯಾವ ನೀವೇನು ಏನು ಕ್ಲಾರಿಫಿಕೇಶನ್ ಕೊಡ್ತಿದ್ದೀರಾ ಜನಕ್ಕೆ?
ಸೊ ಅದಕ್ಕೆ ನಾನು ಹೇಳ್ತಿದ್ದೀನಿ, ಅವ್ರು ಹೇಳಿದ ಹುಡುಗಿ ಕ್ವಾಲಿಟೀಸ್ ಒಂದು ಇವರಲ್ಲಿಲ್ಲ, ಇವ್ರು ಬೇಕಾಗಿರೋ ಹುಡುಗನ ಕ್ವಾಲಿಟೀಸ್ ಒಂದು ಅವರಲ್ಲಿಲ್ಲ. ಸೊ ನನಗೆ ಇವಾಗ ಕ್ಲಾರಿಫಿಕೇಶನ್ ಸಿಕ್ತು ಫ್ರೆಂಡ್ಸ್ ಅಂತ.
ಅದಕ್ಕೆ ನಾವು ಫ್ರೆಂಡ್ಸ್ ಆಗಿರೋದು, ಗೊತ್ತಾಯ್ತಾ?
ಓಕೆ, ವಿನೋದ್ ಅವ್ರು ಏನು ಹೇಳಿದ್ರು ಗೊತ್ತಾ? ನಾನು ಹೇಳ, ಅವ್ರು ಹೇಳಿದ್ರು ನನ್ನ ಮದುವೆ ಆಗೋ ಹುಡುಗಿ ಡೈಮಂಡ್ ಥರ ಇರಬೇಕು.
ಹಾಂ ಹಾಂ ಯಾ ಯಾ
ಅಂದರೆ ಡೈಮಂಡ್ ಅಂದರೆ ವಜ್ರ, not ನೋ ನೋ ಇದೀರಾ ಅಂದರೆ ಗುಣದಲ್ಲಿ.
ಮತ್ತೆ ನಾನು diamond ಥರ ಇಲ್ವಾ?
ಅವ್ರು ಹೇಳಿದ ಗುಣ ನನ್ನನ್ನೇ ಕನ್ಫ್ಯೂಸ್ ಮಾಡಿಬಿಟ್ರು. ಆಮೇಲೆ ನನ್ನ ತಂದೆ ತಾಯಿನ ಚೆನ್ನಾಗಿ ನೋಡ್ಕೊಬೇಕು ಅಂತ, ಇದೆರಡೇ ಕ್ವಾಲಿಟೀಸ್ ಅವ್ರು ಹೇಳಿದ್ದು.
ಹಾಂ ಹೌದು, ನಮ್ಮ ಅಪ್ಪ ಅಮ್ಮನೂ ಚೆನ್ನಾಗಿ ನೋಡ್ಕೋಬೇಕು, ಅವಾಗ ನಾನು ನೋಡ್ಕೊಳ್ತೇನೆ ಅಲ್ವಾ? ನಾನು ಕೇಳಿದ್ರಲ್ಲಿ ಏನೋ ತಪ್ಪಿದ್ಯಾ ನೀವೇ ಹೇಳಿ. ನಮ್ಮ ನಮ್ಮ ಅಪ್ಪನ ಹೆಂಗೆ ನಮ್ಮಪ್ಪ ಅಮ್ಮನ ಹೆಂಗೆ ರೆಸ್ಪೆಕ್ಟ್ ಮಾಡ್ತಾರೋ ನಾವು ಅವ್ರ ಅಪ್ಪ ಅಮ್ಮಂಗೆ ಹಾಗೆ ರೆಸ್ಪೆಕ್ಟ್ ಮಾಡ್ತೀವಿ, ಹಾಗೆ ಚೆನ್ನಾಗಿ ನೋಡ್ಕೊಳ್ತೀವಿ ಕೂಡ ಅಷ್ಟೇ.
ನಿಜವಾಗ್ಲೂ ಇಲ್ಲ.
When there is a equal reaction there will be opposite reaction, am I right? ಅಷ್ಟೇ.
ನಿಮ್ಮ ಜೊತೆ ಮಾತಾಡಿ ತುಂಬ ಖುಷಿ ಆಯಿತು. ಹಾಗೆ ಇದೆಲ್ಲ ಬರೀ ತಮಾಷೆಗೋಸ್ಕರ, ಯಾವುದು ಕೂಡ ಸೀರಿಯಸ್ ಆಗಿ ತಗೊಂಬೇಡಿ. Just for fun,
ಲಾಸ್ಟಲ್ಲಿ ಹೇಳಿದ್ದು ಮಾತ್ರ.
just for fun ಅಂತ ಹೇಳ್ತಾ ಆಲ್ the very best. ನಿಮ್ಮ ಮುಂದಿನ ಎಲ್ಲ ಪ್ರಾಜೆಕ್ಟ್ಸ್ಗಳು ಕೂಡ ದೊಡ್ಡ ಮಟ್ಟದಲ್ಲಿ ಯಶಸ್ಸನ್ನು ಕಾಣಲಿ ಅಂತ ಹೇಳ್ತಾ ಇಷ್ಟೊತ್ತು ನಿಮ್ಮ ಒಂದು ಅಮೂಲ್ಯವಾದ ಸಮಯವನ್ನು ನನ್ನ ಜೊತೆ ಕಳೆದಿದ್ದಕ್ಕೆ thank you so much.
Thank you, thank you so much. ನಿಮಗೂ ಅಷ್ಟೇ ತುಂಬ ಖುಷಿ ಆಯಿತು ನಿಮ್ಮನ್ನು ಆಫ್ಟರ್ ಲಾಂಗ್ ಟೈಮ್ ನೋಡಿ. ಆಮೇಲೆ ನಿಮ್ಮ ಫಿಟ್ನೆಸ್ ನೋಡಿ ನನಗೆ ನಂಗೆ ಸ್ವಲ್ಪ ಹೊಟ್ಟೆ ಕಿಚ್ಚಾಗ್ತಿದೆ, ನಾನು ಸ್ವಲ್ಪ have to do something ಅಂತ. Thank you so much. ನೀವು ಬಂದಿದ್ದು ತುಂಬ ಖುಷಿ ಆಯಿತು. ಅವಾಗವಾಗ ಬರ್ತಾಯಿರಿ, ಹೀಗೆ ಚೆನ್ನಾಗಿರಿ ನಮ್ಮ ಜೊತೆ. ರೋಸ್ ರೋಸ್ ಥರನೇ ಇರಿ ಯಾವಾಗಲೂ.
ಖಂಡಿತ ರೋಸ್ ಇಟ್ಕೊಂಬಂದಿದ್ದೀನಿ ಅದಕ್ಕೆ,
ಸದ್ಯ ಕಿವಿ ಕೆಳಗಿಟ್ಟು ಮೇಲಿಟ್ಟಿಲ್ಲ ಅಲ್ಲ.
ಯಾರು ಇಡಬಾರ್ದು ಅಂತ ನಾನು ಇಟ್ಕೊಂಡ್ಬಿಟ್ಟಿದ್ದೀನಿ.
Cute. Thank you so much. Thank you.
ಎಲ್ಲ ಕೂಡ ತಮಾಷೆಗಾಗಿ ಕ್ಲಾರಿಫಿಕೇಶನ್ ಕೊಟ್ಟಾಯ್ತು. ಸೊ ಯಾರೆಲ್ಲ ನಮ್ಮ ಕ್ಯೂಟ್ ಹುಡುಗಿಗೆ ಅಪ್ಲಿಕೇಶನ್ ಹಾಕಬೇಕು ಅನ್ಕೊಂಡಿದ್ರ ಹುಡುಗರು ಧಾರಾಳವಾಗಿ ಹಾಕಿ. ಇದಿಷ್ಟು ನಿಸರ್ಗ ಅವರ ಮಾತಾಗಿತ್ತು ಅಂತ ಹೇಳ್ತಾ ಕ್ಯಾಮ್ರಾ ಪರ್ಸನ್ ಶ್ರೀನಾಥ್ ಜೊತೆ ರೋಜಾ ಮನು ಪಾಟೀಲ್, Vijayavani Digital, ಬೆಂಗಳೂರು.